ಮಗಳು ಗುಡ್ ಮಾರ್ನಿಂಗ್ ಹೇಳು. Good morning, good morning, good morning. ನಾವು ಇವಾಗ ಬೆಳಗ್ಗೆ ಎದ್ದು ಒಂದು ಸ್ವಲ್ಪ ಫ್ರೆಶ್ ಆಗಿ ಬ್ರೇಕ್ಫಾಸ್ಟ್ ಮಾಡೋಕೆ ಹೋಗ್ತಾ ಇದ್ವಿ. ಇಲ್ಲೇ ಹೋಟೆಲಲ್ಲಿ ಇದೆ ಬ್ರೇಕ್ಫಾಸ್ಟ್. ಶರ್ಟಾನಲ್ಲಿ ತುಂಬ ಚೆನ್ನಾಗಿರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ವಿ ಬ್ರೇಕ್ಫಾಸ್ಟ್. ಅಲ್ಲಿ ಹೋಗ್ಬಿಟ್ಟು ನೋಡಬೇಕು ಹೇಗಿರುತ್ತೆ ಅಂತೇಳಿ. ಅದು ಕೆಫೆ ಅನ್ಸುತ್ತೆ ಇಲ್ಲಿ ಡೈನಿಂಗ್. ಆ್ಯಕ್ಚುಲಿ ಇಲ್ಲೇ ಈ ಬಾಲವರ್ಡ್ಸ್ ಕೆಫೆಲೇ ಇದೆ ಬ್ರೇಕ್ಫಾಸ್ಟ್, ಬಟ್ ನಾನು ಡೈನಿನ್ ಅಂತ ಅಂದ್ಕೊಂಡು ಅಲ್ಲಿ ಕರ್ಕೊಂಡು ಹೋಗ್ಬಿಟ್ಟಿದ್ದೆ. ಇಲ್ಲೇ ಹೋಗ್ತಾ ಇದ್ವಿ ಇವಾಗ.
That's fine, I think. Blinds ಬೇಕಾ ಕೆಳಗೆ?
No, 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 I think it's good.
Sure.
ಚೆನ್ನಾಗಿದೆ ಅಲ್ವಾ? ಬ್ಲೈಂಡ್ಸ್ ಬೇಕಿತ್ತಾ? ಬೇಡ ಅಲ್ಲ, ಅದು ಚೆನ್ನಾಗಿರುತ್ತೆ.
ಬೇಕಾದರೆ ಅವ್ರಿಗೆ ಹೇಳೋಣ ಆ ಥರ.
ತುಂಬ ಬಿಸಿಲು ಬೀಳುತ್ತಾ? ನಾನು ಪ್ಯಾನ್ ಕೇಕ್, ಪೊಟೆಟೊ ಮತ್ತು ಟರ್ಕಿ ತೊಗೊಂಡಿದ್ದೀನಿ, ಒಂದು ಬಾಯ್ಲ್ಡ್ ಎಗ್. ಪಾಪು ಪಾಪು ಬೇಕಾ? ಬೇಕಾ ನಿಂಗೆ? ನಿಂದು ಇಲ್ಲಿದೆ ನೋಡು, ಇಲ್ಲಿ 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 ಇಲ್ಲಿ. ಹಾಂ, ನಿಂದದು ಓಪನ್ ಮಾಡಲಾ? ಅವಳು ಫುಡ್ ಆದರೆ ಬೇಡ ಅವಳಿಗೆ.
ನಮ್ದೆಲ್ಲ ಬೇಕು, ತಿಂತಾಳೆ. ತಿಂತೀಯಾ?
ಪ್ಯಾನ್ ಕೇಕು ಚೆನ್ನಾಗಿದೆ,
ಹ್ಞೂ.
ಪ್ಯಾನ್ ಕೇಕು ಚೆನ್ನಾಗಿದೆ.
ಇಂಡಿಯಾದಲ್ಲಿ ಎಷ್ಟು ಐಟಮ್ಸ್ ಇರುತ್ತಲ್ಲ, ಇದು ಕಂಪೇರ್ ಮಾಡಿದ್ರೆ.
ಇಲ್ಲಿ ಬರೀ ಇಂಗ್ಲೀಷ್ ಬ್ರೇಕ್ಫಾಸ್ಟ್ ಮಾಡ್ತಾ ಇಲ್ಲ, ಅಲ್ಲಿ ಇಂಡಿಯನ್ ಆ್ಯಡ್ ಮಾಡ್ತಲ್ಲ, ಸೊ ಜಾಸ್ತಿ ಅಂತ ಅನ್ಸುತ್ತೆ.
ಏನೇನಲ್ಲಿ ಇಡ್ಲಿ, ದೋಸೆ, ಆಮ್ಲೆಟ್, ಪೂರಿ, ಚಪಾತಿ, ವಡಾ, ಪಲಾವು, ನೂಡಲ್ಸು, ಯಪ್ಪ, ಅಮೇರಿಕನ್ನು, ಚೈನೀಸು ಎಲ್ಲ ಹಾಕ್ಬಿಟ್ಟಿರ್ತಾರೆ.
ಅಯ್ಯಪ್ಪ, ಪೂರಿ ತುಂಬ ಆಪ್ಷನ್ಸ. ಎಲ್ಲ ಇರುತ್ತೆ. ಎಲ್ಲ.
ಅದು.
ನಮ್ಮ ಇಂಡಿಯಾದಲ್ಲಿ ಸಿಗೋ ಸರ್ವಿಸ್ ಎಲ್ಲೂ ಸಿಗಲ್ಲ ಅನ್ಸುತ್ತೆ.
ಹಾಂ, ಆದರೆ ಇದು ಓಕೆ, ಇದು ಪರವಾಗಿಲ್ಲ. ಹಿಂಗೆ ಬಂದ ತಕ್ಷಣ ಚೆನ್ನಾಗಿ ಕೇಳಿ.
ಅಲ್ಲ, ಅದೆಲ್ಲ ಅದೆಲ್ಲ ಓಕೆ, ಬಟ್ ಅಲ್ಲಿ ಒಂಥರ ನಿನಗೆ ರೂಮಲ್ಲಿ ನೋಡಿ, ಇಲ್ಲ ಬರೀ ಒಂದು ಬಾತ್ರೂಮ್ ಬಿಟ್ಟಿದ್ರು ಅಷ್ಟೇ.
ಹಾಂ.
ಅಲ್ಲಿ ನಿನಗೆ ರೂಮ್ ಸ್ಲಿಪ್ಪರ್ಸ್ ಇಂದ ಹಿಡಿದು
ಮತ್ತೆ ನಾನು ಸ್ಪೂನ್ ಕೇಳಿದೆ ಊಟ ಮಾಡೋಕ್ಕೆ. "Come down and get it" ಅಂತ ಹೇಳ್ತಾರೆ. ಇಲ್ಲಿ ಕೊಡಲ್ಲ ಯಾರು. ನಾವೇ ಹೋಗಿ ಫ್ರಂಟ್ ಡೆಸ್ಕಲ್ಲಿ ಎತ್ಕೊಂಡು ಬರಬೇಕು.
ಅಲ್ಲಿ ಎಲ್ಲ ರೂಮಿಗೆ ಬಂದು
ನಾವು ಟರ್ಕಿ ಚೆನ್ನಾಗಿರೋ, ತುಂಬ ಚಿಕ್ಕದಿದೆ. ನಾನು ಟೇಸ್ಟ್ ಇತ್ತು.
ಅದು ನೋಡಿದ್ರೆ ಗೊತ್ತಾಗುತ್ತೆ, ಒಣಗೋಗೈತೆ ಟರ್ಕಿ. ಆಮೇಲೆ ಟರ್ಕಿ ಸ್ವಲ್ಪ ಹಂಗೆ ಬರೋದು, ಯಾಕಂದ್ರೆ ಫ್ಯಾಟ್ ಇರಲ್ಲ.
ಇಲ್ಲ, ಒಂದು ಸ್ವಲ್ಪ. ಹೌದು, ಬಟ್ ಇದು ಚೆನ್ನಾಗಿರುತ್ತೆ. ಬಟ್ ಇದು ಏನು ಬಿಟ್ಕೊಡು ಒಂಚೂರು ಅದು, ಅವಳ ಕೈ ಇಟ್ಕೊ, ಸ್ವಲ್ಪ ತಿನ್ಸು. ಅಯ್ಯಪ್ಪ, ಬಿಡು.
ಹಿಂಗೆ ಇರು ಹಸ್ಕೊಂಡು. ಬಿಡು, ತಿನ್ಕೋ.
ಕೊಡ್ತೀನಿ ಕೊಡ್ತೀನಿ, ಚಿಕ್ಕದು ಕೊಡ್ಲಾ? ಗಲಾಟೆ ಸುಬ್ಬಿ. ಏ, ಎಲ್ಲೋ ಬೀಳಿಸ್ತಾ ಇರೋ, ತೆಗೊಡಕ್ಕಾಗಲ್ಲ ಬುಜ್ಜಿ. ಮೂರು ವೇಸ್ಟ್ ಮಾಡಿದ್ಯಾ ನೀನು ಆಲ್ರೆಡಿ.
ಕೊಡ್ಬೇಡ ಅವ್ರಿಗೆ, ಸಾಕು ಬಿಡು.
ಕೊಡಲ್ಲ ಏನು ಬಾತ್ರೂಮ್ ಕತೆ ಅದು ನಾನು ತಮ್ಮನೇಲಿ ಹಾಕ್ತೀನಿ, ಒಂದು ಬಾತ್ರೂಮ್ ಕತೆ ಅಟ್ ಶೆರಟೋನ್ ಅಂತ ಹಾಕಿತ್ತು. ಹೇಳ್ತೀನಿ ತಾಳು, ಸ್ಟೋರಿ ಹೇಳ್ತೀನಿ ಏನಾಗಿದೆ ಅಂತ. Thank you so much.
You're welcome. Enjoy.
Thank you. Abhi, ಹೇಳು ಬಾತ್ರೂಮ್.
ಅದು story can not be told, only can be experienced.
ಎಷ್ಟು ಕ್ಯೂಟಾಗಿದೆ ಅಲ್ಲ ಇದು. ಹೈ ಫೈ. ಸಾಕು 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 ಸಾಕು. ಏನಿದು ಮಾತಾಡ್ತಿರೋದು ಅನಿ ಅಂತ?
ತೆಗೆ ಕೇಳ್ಬೇಕಿತ್ತಲ್ಲ.
ಬ್ಲೂಬೆರಿ ಬಂತು, ಬ್ಲೂಬೆರಿ ಬಂತು ಪಾಪಗೆ. ಬ್ಲೂಬೆರಿ ತಿನ್ನೋಣ.
ರಾಸ್ಬೆರಿ ಇಷ್ಟ ಆಗ್ತಿಲ್ವಾ ಅಂತ.
ಅದಷ್ಟು ಚೆನ್ನಾಗಿದೆ, ಅದು ತಿಂತಾರ. ಬಟ್ ಈ ಬೆರೀಸ್ ಫ್ರೂಟ್ಸ್ ಎಲ್ಲ ನಾನು ಹಿಂಗೆ ಇದು ಮಾಡಿಕೊಟ್ರೆ ತಿಂತಾರೆ ಚೆನ್ನಾಗಿ. ಹ್ಞೂ ಬುಜ್ಜಿ.
This is the gym. They have restrooms here. There is a lift to the gym directly. I have to use my Access card. Okay, let's pull it. So we have some cycling machines, crisscross, treadmills, two benches. Weights are okay, like up to 50 lbs. Those are lbs, not kilos. And we have some more ellipticals here, some multis here. There is a yoga room. We can do yoga, stretchings. That's it. That's pretty much a small gym. I mean, it's fine for us. Yeah, I observed one more thing. ನಮ್ಮ ಜೊತೆ ಬರೋರು ಯಾವ ರೂಮ್ಗೂ ಕೀ ಬೇಡ, but only for 16th room I need key. I can press 10 and it goes, but if I press 16, it won't work because that's the penthouse thing. Yeah, see? Yeah, we need key for penthouse. That is where we are staying now.
<laughs> Photoshoot ನಡೀತಾ ಇದೆ ನಿಂದು. ಹಾಂ, ಫಸ್ಟ್ ಹೋಟೆಲ್ ಸ್ಟೇ.
ಇಲ್ಲಿ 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 ಪಾಪು, ಇಲ್ಲಿ ಇಲ್ಲಿ.
ನೋಡು ಮಗಳೇ, ವ್ಯೂ ಎಷ್ಟು ಸೂಪರ್ ಆಗಿದೆ.
ಒಂದು ನಿಮಿಷ.
ಆಯ್ತಾ? ಚಾಚು.
ಮುಖ ಮುಖ ಹೊಡೆದೋಗುತ್ತೆ. ಇಲ್ಲಿ ಇಲ್ಲಿ.
ಇಲ್ಲಿ ವ್ಯೂ ಮಾತ್ರ ತುಂಬಾ ಬ್ಯೂಟಿಫುಲ್ ಆಗಿದೆ. ಸೊ ಇದೇ ಥರ ವ್ಯೂ ನೋಡ್ತಾ ಮತ್ತು ನನ್ನ ಮಗಳದ್ದು ಫಸ್ಟು ಹೋಟೆಲ್ ಸ್ಟೇ ಅಲ್ಲ, ಸೊ ಅವಳಿಗೊಂದು ಸ್ವಲ್ಪ ಫೋಟೋಶೂಟ್ ಮಾಡಿದ್ವಿ. ಅಲ್ಲಿ ಮಾಡಿಬಿಟ್ಟು ಅಲ್ಲಿಂದ ನಾವು ಚೆಕ್ಔಟ್ ಮಾಡಿ ಹೊರಟಿದ್ದು.
ಮಗಳೇ, ಹೇಳ್ತಿಲ್ಲ, ಹೇಳು. ಹಾ, ಪಾಪು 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 ಅದು.
ಇಲ್ಲಿ ಮಗಳು ಬಾಯ್ ಹೇಳು, ರೂಮಿಗೆ ಬಾಯ್ ಹೇಳು.
ಬಾಯ್ ಮಾಡು, ಬಾಯ್.
ಫಸ್ಟ್ ಹೋಟೆಲ್ ಸ್ಟೇಗೆ ಬಾಯ್. ನೆಕ್ಸ್ಟ್ ಇನ್ನು 2-3 ವೀಕ್ಸ್ ಹೋಟೆಲ್ಲೇ ಹೋಗೋಣ. ಲಿಫ್ಟಲ್ಲಿ ಹೋಗ್ತಾ ಭಯ ಆಗುತ್ತೆ ಮಗಳು. ಅಯ್ಯಯ್ಯೋ. ಇಲ್ಲಿ ಇಂಡಿಯನ್ ರೆಸ್ಟೋರೆಂಟಲ್ಲಿ ಊಟ ಮಾಡೋಣ ಅಂತ ಸ್ಟಾಪ್ ಮಾಡಿದ್ವಿ. ಅಂದರೆ ನ್ಯೂ ಜರ್ಸಿಯಲ್ಲೇ ಇರೋದಿದು. ಸೊ ಫಸ್ಟ್ ನಾವು ಅಲ್ಲೇ ಬಂದ್ವಿ. ಇವಾಗ ಊಟ ಮಾಡ್ಬಿಟ್ಟು ಇಲ್ಲಿಂದ ಹೊರಡೋಣ ಅಂತ ಹೇಳಿ. ಮತ್ತು ನೀವು ನಂದು ಲಾಸ್ಟ್ ವೀಡಿಯೋಸ್ ನೋಡಿದ್ರೆ ಗೊತ್ತಿರುತ್ತೆ, ನ್ಯೂ ಜರ್ಸಿ ಬಂದು ಒಂದು ಮಿನಿ ಇಂಡಿಯಾ ಥರನೇ ಇದೆ. ತುಂಬಾ ಆಪ್ಷನ್ಸ್ ಇದೆ. ಲಿಟಲ್ ಇಂಡಿಯಾ ಅಂತ ಒಂದಿದೆ ಆ ಪ್ಲೇಸ್. ಅದನ್ನು ನಾನು ಇನ್ಕ್ಲೂಡ್ ಮಾಡಿದ್ದೀನಿ ನನ್ನ ಲಾಸ್ಟ್ ವೀಡಿಯೋಸಲ್ಲಿ. ಇಲ್ಲಿ ಐ ಬಟನಲ್ಲಿ ಲಿಂಕನ್ನು ಹಾಕ್ತೀನಿ, ಚೆಕ್ ಮಾಡಿ.
ಬೊಫೆ ಆಪ್ಷನ್ ನೋಡ್ ಮಗಳೇ, ಎಷ್ಟೊಂದಿದೆ. I think it's good to go with buffet. Shrimp curry ಇದೆ, chicken curry, chicken tikka masala, chicken biryani, tandoori and finally kheer.
ಹತ್ರ ಬಂದರೆ
ಹಾಂ,
ಇಲ್ಲಿ ಬರುತ್ತೆ, "See what people are ordering" ಅಂತ ಹೇಳಿ ಬರುತ್ತೆ.
ಹೌದಾ? ಎಲ್ಲಿ ಬರುತ್ತಾ?
ಮ್ಯಾಪಲ್ಲಿ ಇದು.
ಹ್ಞೂ, ಇಲ್ಲಿ ಬಂದಿದ್ದು ಒಳ್ಳೇದಾಯ್ತು. ನಾವು $20ಗೆ ಬಫೆ ಆಪ್ಷನ್ ಇದೆ. ಬಫೆಲಿ ತುಂಬ ಐಟಮ್ಸ್ ಎಲ್ಲ ಏನಿಲ್ಲ, ಬಟ್ ಓಕೆ. ಇಲ್ಲಿ ಒಂದು ಚಿಕನ್ ಬಿರಿಯಾನಿನೇ $20 ಆಗಿಬಿಡುತ್ತೆ. ಅದ್ರ ಬದಲು ಬಫೆ ತೊಗೊಂಡು ತಿನ್ನೋದೇ ಒಳ್ಳೇದಂತ ಆಪ್ಷನ್ ಒಳ್ಳೇದಂತ ಅನಿಸ್ತು. ಸೊ ನಾವು ಬಫೆನೇ ತೊಗೊಂಡು ಊಟ ಮಾಡ್ತಾಯಿದ್ದೀವಿ. ಓಕೆ, ಪರವಾಗಿಲ್ಲ, ಚೆನ್ನಾಗಿದೆ. ಬಿ, ಎಷ್ಟು ಕೊಟ್ಟಿದ್ದೀ ಕೊಕೊನಟ್ ವಾಟರ್ಗೆ? 3.89 ಅಂದರೆ ₹300. ಮತ್ತು ಲೀಟರ್ಗೆ ₹300. ಕತ್ಲೆ ಆಗ್ತಾ ಇದೆ, ಇನ್ನೇನು ಸ್ವಲ್ಪ ಟೈಮಲ್ಲಿ ರೀಚ್ ಆಗ್ತೀವಿ ನಾವು.
ಸ್ವಲ್ಪ ಟೈಮ್ ಏನಿಲ್ಲ, 3.5 ಗಂಟೆ ಇದೆ ಅಷ್ಟೇ.
ಎಷ್ಟಿದೆ ಇನ್ನೂ?
3.5 ಗಂಟೆ.
3.5 ಅವರ್ಸ್ ಅಂತೆ. ನಾವು ಎಷ್ಟೇ ಬೇಗ ಹೊರಟು ಬೇಗ ಹೋಗ್ಬೇಕಂದ್ರೂ ಆಗ್ತಾ ಇಲ್ಲ, ಯಾಕಂದರೆ ಪಾಪು ಇರೋದ್ರಿಂದ ನಾವು ಒನ್ ಅವರಿಗೂ ಸ್ಟಾಪ್ ಕೊಡ್ತಾ ಇದ್ದೀವಿ. ಕೇಳಿಸ್ತಾ ಇದೆ ಅಲ್ಲ, ಈ ಥರ ಕೂಗ್ತಾ ಇದ್ದಾಳೆ ಅವಳು ಮಧ್ಯೆ ಮಧ್ಯೆ. ನಿದ್ದೆ ಮಾಡುವಾಗ ಸುಮ್ಮನೆ ಇರ್ತಾಳೆ, ಸ್ವಲ್ಪ ಟೈಮ್ ಅಷ್ಟೇ ಕಾರ್ ಸೀಟಲ್ಲಿ ಆಟ ಆಡ್ತಾಳೆ, ಮತ್ತೆ ಅವಳಿಗೆ ಬೋರ್ ಆಗುತ್ತೆ, ಈ ಥರ ಕೂಗೋದು. ಅದಕ್ಕೆ ಸ್ಟಾಪ್ ಜಾಸ್ತಿ ಆಗ್ತಾ ಇರೋದ್ರಿಂದ, ಸೊ ಸ್ಟಾಪ್ಸ್ ಜಾಸ್ತಿ ಕೊಡ್ಕೊಂಡು ಹೋಗ್ತಾ ಇರೋದ್ರಿಂದ ಟೈಮ್ ಜಾಸ್ತಿ ಆಗ್ತಾ ಇದೆ. ಹಾಂ, ಸೊ ಟಯರ್ಡ್ ಆ್ಯಕ್ಚುಲಿ. ನಾವು ರೀಚ್ ಆದ್ವಿ. ಇವತ್ತೇ ಸ್ನೋ ಕೂಡ ಬರ್ತಾ ಇದೆ, ನೀವು ನೋಡ್ಬೋದು ಬ್ಯಾಕ್ಗ್ರೌಂಡಲ್ಲಿ ಫುಲ್ ಸ್ನೋ ಆಗಿದೆ. ನಾವಿವಾಗ ಚೆಕ್ ಇನ್ ಆಗೋ ಹೋಟೆಲ್ದು ಟೂರ್ ಮತ್ತು ಇಲ್ಲಿ ಹೇಗಿರುತ್ತೆ ಎಲ್ಲ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋಸಲ್ಲಿ ಅಪ್ಡೇಟ್ ಮಾಡ್ತೀನಿ. ಇಂಡಿಯನ್ ರೆಸ್ಟೋರೆಂಟ್ ಒಂದಿದೆ, ಸೊ ಅಲ್ಲಿ ಊಟ ಪಾರ್ಸೆಲ್ ತೊಗೊಂಡೋಗೋಣ ಅಂತ ಬಂದ್ವಿ.
Are you guys open?
I can give you only a carry out if you want.
Yeah.
Not for dining.
It's fine.
ರೆಸ್ಟೋರೆಂಟ್ ಇಡೀ ಯಾರೂ ಇಲ್ಲ, ಜಸ್ಟ್ ಟೇಕ್ ಅವೇ ಮಾತ್ರ ಕೊಡ್ತಾ ಇದ್ದಾರೆ. ಹೇಳಿದ್ದೀವಿ, ಆರ್ಡರ್ ಬಂದ ತಕ್ಷಣ ತೊಗೊಂಡು ರೂಮಿಗೆ ಹೋಗಿ we should have it. So ನಮ್ಮ ಜರ್ನಿ ನಿಮಗೂ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ನನ್ನ ವೀಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ ಜೊತೆ ಶೇರ್ ಮಾಡಿ. ಖುಷಿ ಆಗ್ತಿದೆ ಇವಾಗಲೇ. Thank you for watching and please do subscribe my channel.